ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಹನ್ನೆರಡು ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿಯ ಅಭ್ಯರ್ಥಿಗಳನ್ನ ಎದುರಿಸಲಿರುವಂತಹ ಕಾಂಗ್ರೆಸ್ ಪಕ್ಷದ ಹುರಿಯಾಳುಗಳು ಯಾರ್ಯಾರು, ಆ ಹನ್ನೆರಡು ಅಭ್ಯರ್ಥಿಗಳು ಯಾರ್ಯಾರು, ಸಿಂಗಲ್ ನೇಮ್ಸ್, ಮೂರ್ ಹೆಸರು, ನಾಲ್ಕು ಹೆಸರು, ಎರಡು ಹೆಸರು, ನೋ, ಸಿಂಗಲ್ ನೇಮ್ಸ್ ಲಿಸ್ಟ್ನ ನಾನು ಈ ಸ್ಟೋರಿಯಲ್ಲಿ ಕೊಡ್ತಾ ಇದ್ದೀನಿ. ಇದು ಅಧಿಕೃತವಾಗಿ ಪ್ರಕಟ ಆಗೋದಷ್ಟೇ ಬಾಕಿ ಇರೋದು. ಈಗಾಗಲೇ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ರಣದೀಪ್ ಸಿಂಗ್ ಸುರ್ಜೇವಾಲಾ ಹಾಗೂ ಕೆ ಸಿ ವೇಣುಗೋಪಾಲ್ ಇಷ್ಟೂ ಜನರು ಒಪ್ಪಿಗೆ ನೀಡಿರುವಂತಹ ಪಟ್ಟಿ ನೋಡಿ. ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಯಾವಾಗಲೂ ಕರ್ನಾಟಕದ ವಿಚಾರದಲ್ಲಿ ಒಂದು ಸ್ಟ್ರಾಟಜಿಯನ್ನು ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಅದೇನು ಅಂದರೆ, ಇಡೀ ದೇಶಾದ್ಯಂತ ಬಿಜೆಪಿ ಅಗ್ರೆಸಿವ್ ಆಗಿರ್ಬೋದು, ಎಲ್ಲ ವಿಚಾರಗಳಲ್ಲೂ ಮುಂದಿರ್ಬೋದು, ಎಲೆಕ್ಷನ್ ಸ್ಟ್ರಾಟಜಿಯಲ್ಲಿ ಮುಂದಿರ್ಬೋದು, ಲಿಸ್ಟ್ ಅನೌನ್ಸ್ ಮಾಡೋದ್ರಲ್ಲಿ ಮುಂದಿರ್ಬೋದು. ಆದರೆ ಕರ್ನಾಟಕದಲ್ಲಿ ಮಾತ್ರ ಕಾಂಗ್ರೆಸ್ ಯಾವಾಗಲೂ ಕೂಡ ಬಿಜೆಪಿಗಿಂತ ಒಂದು ಹೆಜ್ಜೆ ಮುಂದೆ ಇದೆ ಅನ್ನುವಂಥ ಮೆಸೇಜನ್ನು ಕೊಡುವ ಪ್ರಯತ್ನದ ಭಾಗವಾಗಿ ಬಹಳಷ್ಟು ಕಾರ್ಯತಂತ್ರ ಮಾಡ್ತಾ ಇರ್ತಾರೆ. ಅಂಥದ್ದೇ ಒಂದು ಕಾರ್ಯತಂತ್ರ ಈಗ ಈ ಪಟ್ಟಿಯ ಮೂಲಕ ಮಾಡಿದ್ದಾರೆ. ಯಾಕಂದರೆ B J P first list release ಆಯಿತು, ಆದರೆ ಕರ್ನಾಟಕದ ಒಬ್ಬ ಅಭ್ಯರ್ಥಿಯ ಹೆಸರು ಕೂಡ ಅದರಲ್ಲಿ ಇರಲಿಲ್ಲ. ಇದೇ ಕಾರಣಕ್ಕಾಗಿ ಬಿ ಜೆ ಪಿಯ ಎರಡನೇ ಪಟ್ಟಿ ಬಿಡುಗಡೆಗೂ ಮೊದಲೇ ನಾವು ಮೊದಲನೇ ಪಟ್ಟಿಯನ್ನು ಬಿಡುಗಡೆ ಮಾಡುವ ಮೂಲಕ ಅದರಲ್ಲಿ ಕರ್ನಾಟಕದ ಹನ್ನೆರಡು ಅಭ್ಯರ್ಥಿಗಳ ಹೆಸರನ್ನು ಅಧಿಕೃತವಾಗಿ ಘೋಷಣೆ ಮಾಡುವ ಮೂಲಕ ಬಿಜೆಪಿಗೆ ಟಕ್ಕರ್ ಕೊಡಬೇಕು ಅನ್ನುವಂಥ ಪ್ಲಾನ್ನ ಮಾಡಿದ್ದಾರೆ. ಈಗ ಮೊದಲು ನಿಮಗೆ ಆ ಹನ್ನೆರಡು ಕ್ಷೇತ್ರಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳನ್ನ ಎದುರಿಸಲಿರುವಂತಹ ಕಾಂಗ್ರೆಸ್ನ ಹುರಿಯಾಳುಗಳು ಯಾರ್ಯಾರು, ಎಸ್ ಒಂದೊಂದಾಗಿ ನಾ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ ಬೆಂಗಳೂರು ಉತ್ತರ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಬಹಳ ಚರ್ಚೆ ಇತ್ತು. ಡಿ ಕೆ ಸುರೇಶ್ ಅವರೇ ಇಲ್ಲಿಗೆ ಬರ್ಬೋದು ಅನ್ನುವಂಥ ಚರ್ಚೆ ಕೂಡ ನಡೆದಿತ್ತು. ಆದರೆ ಅಂತಿಮವಾಗಿ ಅಲ್ಲಿ ಓರ್ವ ಮಹಿಳೆಯನ್ನ ಕಣಕ್ಕಿಳಿಸಲಿಕ್ಕೆ ತೀರ್ಮಾನ ಮಾಡಿದ್ದಾರೆ. ಅದು ಬೇರೆ ಯಾರು ಅಲ್ಲ, ಕುಸುಮಾ ಹನುಮಂತರಾಯಪ್ಪ, ಡಿ ಕೆ ರವಿ ಅವರ ಪತ್ನಿ ಕುಸುಮಾ ಈ ಬಾರಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿಯೋದು ಖಚಿತ. ಇನ್ನು ಎರಡನೇ ಹೆಸರು ರಕ್ಷಾರಾಮಯ್ಯ, ಎಂ ಆರ್ ಸೀತಾರಾಮ್ ಅವರ ಪುತ್ರ, ರಾಜ್ಯ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ ಅನುಭವ, ಪಕ್ಷದ ಸಂಘಟನೆ, ಸಿದ್ದರಾಮಯ್ಯನವರ ಆಪ್ತತೆ, ಈ ಎಲ್ಲ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರೇ ಅಂತಿಮಗೊಳಿಸಿರುವ ಹಿನ್ನೆಲೆಯಲ್ಲಿ ರಕ್ಷಾರಾಮಯ್ಯ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿತಾ ಇದ್ದಾರೆ. ಇದು ಕೂಡ ಅಧಿಕೃತ ಆಗಿದೆ, ಹೈಕಮಾಂಡ್ ಕೂಡ ಒಪ್ಪಿದೆ. ರಕ್ಷಾರಾಮಯ್ಯ ಅವರ ಹೆಸರು ಅಧಿಕೃತವಾಗಿ ಘೋಷಣೆ ಆಗೋದಷ್ಟೇ ಬಾಕಿ ಉಳಿದಿದೆ. ಇನ್ನು ಮೂರನೆಯದ್ದು ಕೋಲಾರ. ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಈ ಬಾರಿ ಮುನಿಯಪ್ಪನವ್ರು ಹೇಳ್ತಾ ಇದ್ದು, ನನ್ನ ಮಗನಿಗೆ ಕೊಡಿ, ಅಳಿಯನಿಗೆ ಕೊಡಿ, ಈ ರೀತಿಯ ಮಾತುಗಳನ್ನೇ ಅವ್ರು ಹೇಳ್ತಾ ಇದ್ರು. ಆದರೆ ಹೈಕಮಾಂಡ್ ಬಹಳ ಕಟ್ಟುನಿಟ್ಟಾಗಿ ಹೇಳ್ತು, ಇಲ್ಲ ನೀವೇ ಸ್ಪರ್ಧೆ ಮಾಡಬೇಕು, ನೀವು ಸ್ಪರ್ಧೆ ಮಾಡಿದ್ರೆ ಮಾತ್ರ ನಾವಲ್ಲಿ ಗೆಲ್ಲಲಿಕ್ಕೆ ಅವಕಾಶ ಇದೆ. ಹೀಗಾಗಿ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಕೆ ಎಚ್ ಮುನಿಯಪ್ಪನವ್ರನ್ನ ಕಣಕ್ಕಿಳಿಯಬೇಕು ಅಂತ ಹೈಕಮಾಂಡ್ ಮನವೊಲಿಸಿದೆ. ಕೆ ಎಚ್ ಮುನಿಯಪ್ಪನವರು ಕಣಕ್ಕಿಳಿಯೋದು ಖಂಡಿತ. ಮೊದಲ ಪಟ್ಟಿಯಲ್ಲೇ ಕೆ ಎಚ್ ಮುನಿಯಪ್ಪನವರ ಹೆಸರು ಅಧಿಕೃತವಾಗಿ ಘೋಷಣೆ ಆಗ್ತಾ ಇದೆ. ಇನ್ನು ಮಂಡ್ಯದಿಂದ ಈಗಾಗಲೇ ಓಡಾಟ ಆರಂಭ ಮಾಡಿದ್ದಾರೆ. ಆ ಕಡೆ ಮೈತ್ರಿಕೂಟದಲ್ಲಿ ಜೆ ಡಿ ಎಸ್ ಹಾಗೂ ಬಿಜೆಪಿಯಲ್ಲಿ ಇನ್ನೂ ಕೂಡ ಗೊಂದಲ ಇದೆ, ಯಾರು ಅಭ್ಯರ್ಥಿ ಅಂತೇಳಿ. ಸುಮಲತಾ ಅವರು ನಾನೇ ಕ್ಯಾಂಡಿಡೇಟ್ ಅನ್ಕೊಂಡು ಅವರು ಓಡಾಡ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರು ಇದು ಜೆ ಡಿ ಎಸ್ಗೆ ಸಿಗುತ್ತೆ ಅನ್ನುವಂಥ ಕಾನ್ಫಿಡೆನ್ಸ್ ಅಲ್ಲಿ ಇದ್ದಾರೆ. ಆದರೆ ಇದೆಲ್ಲದರ ನಡುವೆ ಕಾಂಗ್ರೆಸ್ ಪಕ್ಷದಿಂದ ಸ್ಟಾರ್ ಚಂದ್ರು ಈಗಾಗಲೇ ಅವರು ಕ್ಷೇತ್ರದಲ್ಲಿ ಓಡಾಡ್ತಾ ಇದ್ದಾರೆ. ಅವರ ಹೆಸರನ್ನೇ ಅಂತಿಮಗೊಳಿಸಲಾಗಿದೆ. ಚಲುವರಾಯಸ್ವಾಮಿ ಅವರ ಶಿಫಾರಸಿನ ಮೇಲೆ, ಡಿ ಕೆ ಶಿವಕುಮಾರ್ ಅವರ ಒಪ್ಪಿಗೆ ಮೇಲೆ ಸ್ಟಾರ್ ಚಂದ್ರು ಮಂಡ್ಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ. ಇನ್ನು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ, ಹಿಂದುತ್ವದ ಫೈರ್ ಬ್ರ್ಯಾಂಡ್ ಅನಂತಕುಮಾರ್ ಹೆಗ್ಡೆ ಅವ್ರನ್ನ ಎದುರಾಕೊಳ್ಳೋದು ಯಾರು ಅನ್ನುವಂಥ ಚರ್ಚೆ ಇತ್ತು. ಅದು ಹಿಂದುತ್ವದ ನೆಲ. ಹೀಗಿರುವಾಗ ಅಲ್ಲಿ ಸಮರ್ಥ ಅಭ್ಯರ್ಥಿಗಾಗಿ ಕಾಂಗ್ರೆಸ್ ಹುಡುಕಾಟ ನಡೆಸಿತ್ತು. ಅಂಜಲಿ ನಿಂಬಾಳ್ಕರ್ ಬಹಳ ಪ್ರಯತ್ನ ಮಾಡಿದ್ರು. ಕಡೆಗೂ ಅಂಜಲಿ ನಿಂಬಾಳ್ಕರ್ ಅವರಿಗೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಟಿಕೆಟ್ ಸಿಕ್ಕಿದೆ. ಅವರೇ ಅಧಿಕೃತವಾಗಿ ಕಣಕ್ಕಿಳಿಯಲಿರುವಂತಹ ಅಭ್ಯರ್ಥಿ. ಇನ್ನು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ, ತೇಜಸ್ವಿ ಸೂರ್ಯ ವಿರುದ್ಧ ಕಣಕ್ಕಿಳಿಯೋದು ಯಾರು? ಈ ಪ್ರಶ್ನೆ ಕೂಡ ಇತ್ತು. ಅಲ್ಲೂ ಕೂಡ ಬಹಳ ಸಮರ್ಥವಾದ ಅಭ್ಯರ್ಥಿ ಇರಲಿಲ್ಲ. Last time B K Hariprasad ಅವ್ರನ್ನ ಕರ್ಕೊಂಬಂದು ನಿಲ್ಲಿಸಿದ್ರು. ಆದರೆ ಈ ಬಾರಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ರಾಮಲಿಂಗಾರೆಡ್ಡಿ ಅವರ ಪುತ್ರಿ ಸೌಮ್ಯ ರೆಡ್ಡಿ ಕಣಕ್ಕಿಳಿಯೋದು ಖಚಿತ. ಇದು ಕೂಡ ಅಧಿಕೃತವಾಗಿ ಘೋಷಣೆ ಆಗೋದಷ್ಟೇ ಬಾಕಿ ಉಳಿದಿದೆ. ಉಳಿದಂತೆ ಸೌಮ್ಯ ರೆಡ್ಡಿ ಈಗಾಗಲೇ ತೆರೆಮರೆಯಲ್ಲಿ ಕೆಲಸವನ್ನು ಆರಂಭಿಸಿದ್ದಾರೆ, ಓಡಾಡ್ತಾ ಇದ್ದಾರೆ. ರಾಮಲಿಂಗಾರೆಡ್ಡಿ ಅವರು ತುಂಬಾ ಆಕ್ಟಿವ್ ಆಗಿದ್ದಾರೆ. ಹೀಗಾಗಿ ಸೌಮ್ಯ ರೆಡ್ಡಿ ಈ ಬಾರಿ ತೇಜಸ್ವಿ ಸೂರ್ಯ ಅವರಿಗೆ ಪೈಪೋಟಿ ಕೊಡಲಿಕ್ಕೆ ರೆಡಿಯಾಗಿದ್ದಾರೆ. ಇನ್ನು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ, ಇಲ್ಲಿ ಬಹಳ ಪೈಪೋಟಿ ಏನಿರಲಿಲ್ಲ ಕಾಂಗ್ರೆಸ್ಸಲ್ಲಿ, ಅದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ. ಅಲ್ಲಿ ಬಿ ಎನ್ ಚಂದ್ರಪ್ಪನವರು ಕಣಕ್ಕಿಳಿತಾ ಇದ್ದಾರೆ. ಬಿಜೆಪಿಯ ಹಾಲಿ ಕೇಂದ್ರ ಸಚಿವ ನಾರಾಯಣ ಸ್ವಾಮಿ ಅವರ ವಿರುದ್ಧ ಯಾರು ಕ್ಯಾಂಡಿಡೇಟ್ ಯಾರು ಅನ್ನೋ ಪ್ರಶ್ನೆಗೆ ಬಿ ಎನ್ ಚಂದ್ರಪ್ಪ ಅನ್ನುವಂಥ ಉತ್ತರವನ್ನ ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟಿದೆ. ಇನ್ನು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ, ಇಲ್ಲಿ ಖಂಡಿತವಾಗಿಯೂ ಒಳ್ಳೆ ಅಭ್ಯರ್ಥಿ ಬೇಕೇ ಬೇಕು ಕಾಂಗ್ರೆಸ್ಗೆ. ಯಾಕಂದ್ರೆ ಉಡುಪಿ ಹಾಗೂ ಚಿಕ್ಕಮಗಳೂರು ಹಿಂದುತ್ವದ ಗಾಢ ಪ್ರಭಾವ ಇರುವಂತಹ ಕ್ಷೇತ್ರ. ಇಲ್ಲಿ ಅಭ್ಯರ್ಥಿಯ ವರ್ಚಸ್ಸಿನ ಮೇಲೆ ಗೆಲ್ಲಬೇಕು ಅನ್ನೋದು ಕಾಂಗ್ರೆಸ್ಸಿಗೆ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ಒಬ್ಬ ವರ್ಚಸ್ವಿ ನಾಯಕನಿಗಾಗಿ ಅವರು ಹುಡುಕಾಟ ನಡೆಸಿದ್ರು. ಈಗಷ್ಟೇ ಮೊನ್ನೆ ಅವರು ಜಾತಿ ಗಣತಿ ವರದಿಯನ್ನ ಸರ್ಕಾರಕ್ಕೆ ಒಪ್ಪಿಸಿದ್ರು. ಜಯಪ್ರಕಾಶ್ ಹೆಗ್ಡೆ ಜಯಪ್ರಕಾಶ್ ಹೆಗ್ಡೆ ಅವರ ಹೆಸರನ್ನ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರಕ್ಕೆ ಅಂತಿಮಗೊಳಿಸಲಾಗಿದೆ. ಅಧಿಕೃತ ಘೋಷಣೆ ಅಷ್ಟೇ ಬಾಕಿ ಉಳಿದಿದೆ. ಡೆಫಿನೆಟ್ಲಿ ಅಲ್ಲಿ ಸಿ ಟಿ ರವಿ ಅವರಾಗಲಿ, ಶೋಭಾ ಕರಂದ್ಲಾಜೆ ಅವರಾಗಲಿ, ಯಾರೇ ಕ್ಯಾಂಡಿಡೇಟ್ ಆದರೂ ಜಯಪ್ರಕಾಶ್ ಹೆಗ್ಡೆ ಅವರು ಪೈಪೋಟಿ ಕೊಡೋದ್ರಲ್ಲಿ ಅನುಮಾನವೇ ಇಲ್ಲ. ಡೆಫಿನೆಟ್ಲಿ ಅವರು ಸಮರ್ಥ ಅಭ್ಯರ್ಥಿ. ಅಂತಹ ಸಮರ್ಥ ಅಭ್ಯರ್ಥಿಯನ್ನೇ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಕಣಕ್ಕಿಳಿಸಿದೆ. ಇನ್ನು ಹೆಚ್ಚು ಕುತೂಹಲ ಏನೂ ಇಲ್ಲ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಅಂದ ಕೂಡಲೇ ನೀವೇ ಹೇಳ್ತೀರಿ ಡಿ ಕೆ ಸುರೇಶ್ ಅಂತ ಹೇಳಿ. ಎಸ್, ಕಳೆದ ಬಾರಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಕಾಂಗ್ರೆಸ್ ಗೆದ್ದಂಥ ಏಕೈಕ ಲೋಕಸಭಾ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ. ಆ ಕ್ಷೇತ್ರವನ್ನು ಈ ಬಾರಿಯೂ ಕೂಡ ತನ್ನ ತೆಕ್ಕೆಯಲ್ಲಿ ಉಳಿಸಿಕೊಳ್ಳಲೇಬೇಕು ಅನ್ನುವಂಥ ಪ್ರಯತ್ನದ ಭಾಗವಾಗಿ ಡಿ ಕೆ ಸುರೇಶ್ ಅವ್ರನ್ನ ಅಲ್ಲೇ ಕಣಕ್ಕಿಳಿಸಲಿಕ್ಕೆ ಫೈನಲ್ ಮಾಡಲಾಗಿದೆ. ಇನ್ಫ್ಯಾಕ್ಟ್ ಒಂದು ರಿಸ್ಕ್ ತೆಗೆದುಕೊಳ್ಳಿಕ್ಕೂ ಯೋಚನೆ ಮಾಡ್ತಾ ಇದ್ರು. ಡಿ ಕೆ ಸುರೇಶ್ ಅವ್ರನ್ನ ನಾರ್ತಿಗೆ ತರೋದು, ಅಲ್ಲಿ ಕುಸುಮಾ ಹನುಮಂತರಾಯಪ್ಪನವ್ರು ನಡೆಸೋದು, ಇವೆಲ್ಲ ಯೋಚನೆ ನಡೆದಿತ್ತು. ಆದರೆ ರಿಸ್ಕ್ ತೆಗೆದುಕೊಳ್ಳೋದು ಬೇಡ ಅನ್ನುವಂಥ ತೀರ್ಮಾನಕ್ಕೆ ಅಂತಿಮವಾಗಿ ಬಂದಿದ್ದಾರೆ. ಯಾಕಂದರೆ B J P J D S ಮೈತ್ರಿ ಆಗಿರೋದ್ರಿಂದ ಆ ರಿಸ್ಕ್ ತೆಗೆದುಕೊಳ್ಳಲಿಕ್ಕೆ ಡಿ ಕೆ ಸುರೇಶ್ ರೆಡಿ ಇಲ್ಲ. ಹೀಗಾಗಿ ಡಿ ಕೆ ಸುರೇಶ್ ಬೆಂಗಳೂರು ಗ್ರಾಮಾಂತರದಲ್ಲಿ ಬಹುತೇಕ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಎದುರಿಸುವಂಥ ಸಾಧ್ಯತೆಗಳು ನಿಚ್ಚಳವಾಗಿದೆ. ಅಲ್ಲಿ B J P J D ಎಸ್ನ ಕ್ಯಾಂಡಿಡೇಟ್ ಯಾರು ಅನ್ನೋದಷ್ಟೇ ಅಂತಿಮ ಆಗಬೇಕಾಗಿದೆ. D K Suresh hundred percent confirm. ಇನ್ನು ಮೈಸೂರು ಕೊಡಗು ನೋಡಿ, ಈ ಕ್ಷೇತ್ರದಲ್ಲಿ ಮಾತ್ರ ಎರಡು ಹೆಸರನ್ನು ಹೈಕಮಾಂಡಿಗೆ ಕಳಿಸಿದ್ದಾರೆ. ಒಂದು ಎನ್ ಲಕ್ಷ್ಮಣ್ ಅವರು, ಅವರು ಪಕ್ಷದ ಕಾರ್ಯಕರ್ತ, ನಿರಂತರವಾಗಿ ಸುದ್ದಿಗೋಷ್ಠಿ ಮಾಡ್ತಿರ್ತಾರೆ, ಕ್ಷೇತ್ರದಲ್ಲಿ ಹೋಲ್ಡ್ ಕೂಡ ಇದೆ, ಅವರ ಹೆಸರು ಕೂಡ ಇದೆ. ಜೊತೆಗೆ ಡಾಲಿ ಧನಂಜಯ ಹೆಸರು ಸರ್ಪ್ರೈಸಿಂಗ್ ಆಗಿ ಕಳಿಸಿದ್ದಾರೆ. ಡಾಲಿ ಧನಂಜಯ ಅವರಿಗೆ ಕೇಳಿದ್ರೆ ಇಲ್ಲ, ನಾನೇನು ಇಂಟ್ರೆಸ್ಟೆಡ್ ಇಲ್ಲ ಅನ್ನೋ ಮಾತು ಹೇಳಿದ್ದಾರೆ. ಬಟ್ ಅವರ ಹೆಸರು ಸರ್ಪ್ರೈಸ್ ಅನ್ನುವ ರೀತಿಯಲ್ಲಿ ಪ್ರಕಟ ಆದರೂ ಆಗಬಹುದು ಅಂಥದ್ದೊಂದು ಸಾಧ್ಯತೆ ನಿಚ್ಚಳವಾಗಿದೆ ಅನ್ನುವಂಥ ಮಾಹಿತಿಯನ್ನ ಕೆ ಪಿ ಸಿ ಸಿಯ ಮೂಲಗಳು ತಿಳಿಸ್ತಾ ಇದೆ. ಇನ್ನು ಬೆಂಗಳೂರು ಸೆಂಟ್ರಲ್, ಈ ಹಿಂದೆ ರಿಜ್ವಾನ್ ಅಲ್ಲಿ ಸ್ಪರ್ಧೆ ಮಾಡಿದ್ರು ರಿಜ್ವಾನ್ ಅರ್ಷದ್, ಆದ್ರೆ ಅವರು ಸೋಲ್ನ ಕಾಣಬೇಕಾಗಿತ್ತು. ಈ ಬಾರಿ ಒಂದ್ ಸೆಕೆಂಡ್ ರಿಜ್ವಾನ್ ಅವರೇ ಅಲ್ಲಿಂದ ಕಣಕ್ಕಿಳಿಯುವಂತ ಸಾಧ್ಯತೆಗಳಿವೆ. ಜೊತೆಗೆ ಟಬು ಗುಂಡೂರಾವ್, ದಿನೇಶ್ ಗುಂಡೂರಾವ್ ಅವರ ಪತ್ನಿ, ಈಗ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಅವರ ಧರ್ಮಪತ್ನಿ ಟಬು ಗುಂಡೂರಾವ್ ಅವರ ಹೆಸರನ್ನು ಕೂಡ ಕಳಿಸಿದ್ದಾರೆ. ನೋಡಿ, ಈ ಎರಡು ಕ್ಷೇತ್ರಕ್ಕೆ ಮಾತ್ರ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಹಾಗೂ ಬೆಂಗಳೂರು ಸೆಂಟ್ರಲ್ಗೆ ಮಾತ್ರ ಎರಡು ಹೆಸರನ್ನು ಕಳಿಸಿದ್ದಾರೆ. ಬೆಂಗಳೂರು ಸೆಂಟ್ರಲ್ ಅಲ್ಪಸಂಖ್ಯಾತರನ್ನೇ ಇಳಿಸಬೇಕು ಅನ್ನುವಂಥ ತೀರ್ಮಾನ ಆಗಿದೆ. ಆದರೆ ರಿಜ್ವಾನ ಅಥವಾ ಟಬು ಗುಂಡೂರಾವ, ಟಬು ಗುಂಡೂರಾವ್ ಎಲೆಕ್ಷನ್ ಪಾಲಿಟಿಕ್ಸ್ಗೆ, ಎಲೆಕ್ಟ್ರಲ್ ಪಾಲಿಟಿಕ್ಸ್ಗೆ ಅಧಿಕೃತವಾಗಿ ಎಂಟ್ರಿ ಕೊಡ್ತಾರೆ. ಅದಕ್ಕೆ ಉತ್ತರವನ್ನ ಈ ಬಾರಿಯ ಚುನಾವಣೆ ನೀಡಲಿದೆ ಅನ್ನುವಂಥದ್ದು. ಇನ್ನು ಕೊನೆಯದಾಗಿ ಹನ್ನೆರಡನೇ ಕ್ಷೇತ್ರ ತುಮಕೂರು ಲೋಕಸಭಾ ಕ್ಷೇತ್ರ. ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಇತ್ತೀಚೆಗಷ್ಟೇ ಮುದ್ದ ಹನುಮೇಗೌಡರು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ರು. ಕಳೆದ ವಿಧಾನಸಭಾ ಚುನಾವಣೆಗೂ ಮೊದಲು ಅವರು ಬಿಜೆಪಿಗೆ ಹೋಗಿದ್ರು. ಆದರೆ ಲೋಕಸಭಾ ಚುನಾವಣೆಯ ಅಭ್ಯರ್ಥಿ ಆಗಬೇಕು ಅಂತಲೇ ಅವರು ಕಾಂಗ್ರೆಸ್ಗೆ ಬಂದಿದ್ರು. ಅವರ ಹೆಸರನ್ನ ಸಿದ್ದರಾಮಯ್ಯನವರ ಶಿಫಾರಸಿನ ಮೇಲೆ ಅಂತಿಮಗೊಳಿಸಲಾಗಿದೆ. ಮುದ್ದ ಹನುಮೇಗೌಡರು ತುಮಕೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ. ಬಹುತೇಕ ಸೋಮಣ್ಣವರಲ್ಲಿ ಬಿಜೆಪಿ ಅಭ್ಯರ್ಥಿ ಆಗ್ತಾರೆ. ಸೋಮಣ್ಣನವರನ್ನ ಎದುರಿಸಲಿಕ್ಕೆ ಮುದ್ದ ಹನುಮೇಗೌಡರನ್ನ ಕಣಕ್ಕಿಳಿಸಲಿಕ್ಕೆ ಕಾಂಗ್ರೆಸ್ ಅಧಿಕೃತವಾಗಿ ತೀರ್ಮಾನಿಸಿದೆ. ಮೊದಲ ಪಟ್ಟಿಯಲ್ಲೇ ಮುದ್ದ ಹನುಮೇಗೌಡರ ಹೆಸರು ಕೂಡ ಘೋಷಣೆ ಆಗಲಿದೆ. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ ಈ ಬಾರಿಯ ಲೋಕಸಭಾ ಚುನಾವಣೆಗೆ ಹನ್ನೆರಡು ಕ್ಷೇತ್ರಗಳಿಗೆ ಕಾಂಗ್ರೆಸ್ ತನ್ನ ಅಭ್ಯರ್ಥಿಗಳನ್ನ ಅಂತಿಮಗೊಳಿಸಿದೆ. ಈ ಪಟ್ಟಿಯಲ್ಲಿ ನಿಮಗೆ ಸರ್ಪ್ರೈಸ್ ಅನ್ಸಿದ್ದು ಯಾವುದು? ಹಾಗೆ ಈ ಹನ್ನೆರಡು ಅಭ್ಯರ್ಥಿಗಳ ಪೈಕಿ ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತಾರೆ ಅಂತ ನೀವೆಷ್ಟು ಕ್ಷೇತ್ರ ಹೇಳ್ತೀರಿ? ಹನ್ನೆರಡರಲ್ಲಿ ಕಾಂಗ್ರೆಸ್ ಎಷ್ಟು ಕ್ಷೇತ್ರಗಳನ್ನ ಗೆಲ್ಲಬಹುದು? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.